ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಸಮತಾ ಪಬ್ಲಿಕ್ ನ್ಯೂಸ್ 24x7ಗೆ ಸ್ವಾಗತ. ವೈದ್ಯೋ ದೇವೋಭವ ಅಂತ ಕರೆಯುವ ಗಾದೆ ಮಾತು ಸುಳ್ಳಾಗಲಾರದು. ಸಮಾಜದಲ್ಲಿ ವೈದ್ಯರು ದೇವರ ನಂತರದ ದೇವರು ಎಂದು ಕರೆಯುತ್ತಾರೆ. ಆ ಮಾತು ನಿಜವೆಂದು ತೋರಿಸಿರುವ ವ್ಯಕ್ತಿ ತೆರದಾಳದ ಪ್ರಸಿದ್ಧ ಓಂ ಆಸ್ಪತ್ರೆಯ ಡಾಕ್ಟರ್ ಮಲ್ಲು ಡಾಕ್ಟರ್. ಇವರ ಸೇವೆ ಮನೋಭಾವ, ಬಡವರಿಗಾಗಿ ನೀಡುತ್ತಿರುವ ನೆರವು, ಹಗಲು ರಾತ್ರಿ ಎನ್ನದೆ ಮಾಡುವ ಸೇವೆಗಳು ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ. ತೇರದಾಳ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಬಡವರು, ಕಾರ್ಮಿಕರು, ದುಡಿಮೆ ಮಾಡಿ ಬದುಕುತ್ತಿರುವ ಜನರಿಗೆ ಆರೋಗ್ಯ ಸೇವೆ ದೊರೆಯುವುದು ಸುಲಭವಲ್ಲ. ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ವೆಚ್ಚ ಕೇಳಿದ್ರೆ ಸಾಮಾನ್ಯ ಜನರು ಬೆಚ್ಚಿ ಬೀಳ್ತಾರೆ. ಆದರೆ ಇಂತಹ ಪರಿಸ್ಥಿತಿಯಲ್ಲಿ ಬಡವರು ಕಣ್ಣೀರು ಒರೆಸುತ್ತಿರುವ ಏಕೈಕ ವೈದ್ಯರು ಡಾಕ್ಟರ್ ಮಲ್ಲು. ರಾತ್ರಿಯೇ ಯಾವುದೇ ಹೊತ್ತಾದರೂ ರೋಗಿ ಬಂದರೆ ಈಗ ಸಮಯ ಇಲ್ಲ ಎಂದು ಹೇಳದೆ ತಕ್ಷಣ ಚಿಕಿತ್ಸೆ ಕೊಡುತ್ತಾರೆ. ಇದೇ ಅವರ ವಿಶೇಷತೆ. ವೀಕ್ಷಕರೇ, ವಿಶೇಷವಾಗಿ ಮಹಿಳೆಯರ ಡೆಲಿವರಿ ಆಗಲಿ, ಸಿಸರಿಯನ್ ಶಸ್ತ್ರಚಿಕಿತ್ಸೆ ಆಗಲಿ ಅತಿ ಕಡಿಮೆ ವೆಚ್ಚದಲ್ಲಿ ಮಾಡಿಕೊಡುವವರು. ಹಾವು ಕಚ್ಚಿದ ಪ್ರಕರಣಗಳು ಬಂದಾಗ ಸಹ ಜೀವ ಉಳಿಸಲು ತಮ್ಮ ಶ್ರಮವನ್ನೆಲ್ಲ ಹೂಡುತ್ತಾರೆ. ಹಣ ಇದ್ದವರಿಗೆ ಎಲ್ಲೆಡೆ ಆಸ್ಪತ್ರೆ ಇದೆ, ಆದರೆ ಬಡವರಿಗೆ ನಾನು ಇರುತ್ತೇನೆ ಎಂಬ ಧ್ಯೇಯ ವಾಕ್ಯದೊಂದಿಗೆ ಡಾಕ್ಟರ್ ಮಲ್ಲು ನಡೆದುಕೊಳ್ತಾರೆ. ಅವರ ಸೇವೆಯಿಂದ ಅನೇಕ ಬಡ ಕುಟುಂಬಗಳು ಧನ್ಯವಾಗಿದೆ. ಅನಾರೋಗ್ಯದಿಂದ ಹಾಸಿಗೆ ಹಿಡಿದವರ ಬದುಕಿನಲ್ಲಿ ಬೆಳಕು ಮೂಡಿಸಿದ್ದಾರೆ. ಹಗಲು ರಾತ್ರಿ ಎನ್ನದೇ ಕೆಲಸ ಮಾಡುವ ಇವರ ಪರಿಶ್ರಮ ವೈದ್ಯ ವೃತ್ತಿಯ ನಿಜವಾದ ಮಾದರಿಯಾಗಿದೆ. ಜನಸಾಮಾನ್ಯರ ಮನಸ್ಸಿನಲ್ಲಿ ಮಲ್ಲು ಡಾಕ್ಟರ್ ಅಂದ್ರೆ ಆಪದ್ಬಾಂಧವ ಎಂಬ ಭಾವನೆ ಬೇರೂರಿದೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಹಣಕ್ಕಿಂತ ಸೇವೆ ದೊಡ್ಡದು ಎಂಬುದನ್ನು ತೋರಿಸಿರುವ ಇವರ ಬಗ್ಗೆ ಜನರು ಹೊಗಳಿಕೆ ಮಾತುಗಳನ್ನು ಆಡುತ್ತಿದ್ದಾರೆ. ಅಂಥವರ ವೈದ್ಯರು ಎಲ್ಲ ಊರಲ್ಲೂ ಇರಬೇಕು, ಅವರಂತ ವೈದ್ಯರು ಎಲ್ಲ ಊರಲ್ಲೂ ಇರಬೇಕು ಎಂದು ಸಾರ್ವಜನಿಕರ ಬೇಡಿಕೆಯೂ ಇದೆ. ಇದೇ ನಮ್ಮ ಇಂದಿನ ವಿಶೇಷ ವರದಿ, ಬಡವರ ಪಾಲಿನ ನಿಜವಾದ ಆಪದ್ಬಾಂಧವ ತೆರದಾಳದ ಓಂ ಆಸ್ಪತ್ರೆಯ ಡಾಕ್ಟರ್ ಮಲ್ಲು ಡಾಕ್ಟರ್ ಬಗ್ಗೆ. ಇಂತಹ ವ್ಯಕ್ತಿಗಳ ಸೇವೆ ಮನೋಭಾವ ನಮ್ಮೆಲ್ಲರಿಗೂ ಪ್ರೇರಣೆಯಾಗಿದೆ. ವರದಿ ರಮೇಶ ಬುಟ್ಲಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ, ಇದು ಸಮತಾ ಪಬ್ಲಿಕ್ ನ್ಯೂಸ್ 24x7. ನಮಸ್ಕಾರ.
ಅಕ್ಕೋರ್, ತಮ್ಮ ಹೆಸರು?
ಜಯಶ್ರೀ ಅಂತ ರೀ.
ಊರು ಯಾವ್ರು ತಮ್ಮದು?
ತೇರದಾಳ ರೀ.
ತೇರದಾಳ.
ಹಾಂ.
ತಮಗೇನಾಗೈತೆ ರೀ ಹಾಸ್ಪಿಟ್ಲ್ ಬಂದಿರಿ?
ನಂಗೆ ಉಲ್ಟಿ ಮತ್ತು ಟಾಯ್ಲೆಟ್.
ಈಗ ಹೆಂಗೈತೆ ರೀ?
ಕಮ್ಮಿ ಆಗೈತೆ ರೀ ಈಗ.
ಕಮ್ಮಿ ಆಗೈತೆ.
ಹಾಂ ರೀ.
ಡಾಕ್ಟ್ರ್ ಹೆಂಗೆ ಅದಾರ?
ಡಾಕ್ಟ್ರ್ ಚಲೋ ಅದಾರ ರೀ ಸರ್.
ಚಲೋ ಅದಾರ.
ಹಾಂ, ಚಲೋ ಅದಾರ ರೀ.
ಟ್ರೀಟ್ಮೆಂಟ್ ಹೆಂಗೆ ಕೊಡ್ತಾರೆ?
ಟ್ರೀಟ್ಮೆಂಟ್ ಚಲೋ ಐತ್ರಿ. ಯಾವಾಗೇನು ರಾತ್ರಿ ಟೈಮ್ದಾಗ ಯಾವಾಗ ಬಂದರೂ ರೀ ವ್ಯವಸ್ಥಿತ ಐತ್ರಿ, ಚಲೋ ಟ್ರೀಟ್ಮೆಂಟ್ ಕೊಡ್ತಾರೆ ರೀ.
ಹಾಂ. ಹಾಂ ಹಾಂ ಹಾಂ. ಪೂರ್ತಿ ಎಲ್ಲ ಕಮ್ಮಿ ಆಗೈತೆ ರೀ?
ಹಾಂ ರೀ, ಕಮ್ಮಿ ಆಗೈತ್ರಲ್ಲ.
ಹ್ಞೂ, ಬಿಲ್ಲಿಂದು ಕಮ್ಮಿ ಐತಿ ತಗೋ.
ಹಾಂ ರೀ, ಬಿಲ್ಲು ಕಮ್ಮಿ ಐತ್ರಿ, ಚಲೋ ಅದಾರ ರೀ.
ಚಲೋ ಅದಾರ ಡಾಕ್ಟ್ರ್.
ವ್ಯವಸ್ಥೆ ಚಲೋ ಐತ್ರಿ, ನರ್ಸ್ಗಳೆಲ್ಲ ಚಲೋ ಅದಾರ ರೀ.
ಹಾಂ ರೀ. ಸ್ವಚ್ಛತಾನು ಚಲೋ ಐತ್ರಿ.
ಸ್ವಚ್ಛತಾನು ಚಲೋ ಐತ್ರಿ.
ಸರಿ. ಅಕ್ಕೋರ್, ತಮ್ಮದು ಊರು ರೀ?
ಇದೇ ಊರು ರೀ ನಮ್ಮ ಸರ್.
ಇದಾವ್ರಿ. ದವಾಖಾನೆ ಬಂದು ಎಷ್ಟು ದಿವಸ ಆತು ರೀ?
ಈಗ 4 ದಿವಸ, 4-5 ದಿವಸ ಆತು ರೀ, 5 ದಿವಸ ಆಯ್ತು.
ನಾಲ್ಕೈದು. ಹಾಂ. ಡಾಕ್ಟ್ರ್ ಹೆಂಗೆ ಅನ್ಸ್ಯಾರ ರೀ?
ನಮಗೆ ಚಲೋನ ಅನ್ಸ್ಯಾರ.
ಚಲೋ ಅನ್ಸ್ಯಾರ. ಡಾಕ್ಟ್ರ್ ಬಿಲ್ ಅದು ಭಾಳ ತೊಗೋತಾರ ಹೆಂಗೆ ರೀ?
ಕಮ್ಮಿ ತಗೋತಾರೆ, ಯಾರು ಕಮ್ಮಿ ತಗೋ ಅಂತೇನೆ ಬರಾಕತ್ತೀವಿ ರೀ ಇಲ್ಲಿ ನಾವು.
ಹಾಂ ಹಾಂ.
ಭಾಳ ಚಲೋ ಅದಾನ.
ಏನು ಏನು ತೋರ್ಸಾಕೆ ಬಂದಿರ್ತಾವ್ರಿ?
ಡಿಲೆವರಿ ಮಾಡ್ಸಾಕ.
ಡಿಲಿವರ್ ಮಾಡ್ಸಕ್ಕೆ ಬಂದಿರಿ. ಹಾಂ ಹಾಂ. ಡಾಕ್ಟ್ರು ಚಲೋ ಅಂದಂಗತ್ ರೀ.
ಹಾಂ, ಚಲೋ ಐತಿ.
ನಿಮ್ಮ ಹೆಸ್ರು ರೀ?
ಸುಸ್ಲವ ಅಲ್ಗೊಂಡು ಜನವಾಡ್ಕರ್ ನಮ್ಮ ಹೆಸರು.
ತಮಗೆ ಏನಾಗೈತೆ ರೀ?
ನಮ್ಗೆ ಆರಾಮ ಇದ್ದಿದ್ದಿಲ್ಲ ರೀ ಸರ್.
ಹ್ಞೂ.
ಈಗ ಮ್ಯಾಗ ಮ್ಯಾಗ ಒಂದು ಸ್ವಲ್ಪ ಆರಾಮ್ ತಪ್ಪನ ರೀ ಬಂದ್ರೂ ರೀ ಅಗದಿ ಇಲ್ಲೇ ಆರಾಮ ಆಕೈತೆ ರೀ.
ಹ್ಞೂ. ಅಡ್ಮಿಟ್ ಆಗಿ ಎಷ್ಟು ದಿವಸ ಆತು ರೀ?
ಈಗ ಅಡ್ಮಿಟ್ ಆಗಿ 4 ದಿವಸ ಆತು ರೀ ಸರ್.
4 ದಿವಸ. ಡಾಕ್ಟ್ರ್ ಹೆಂಗೆ ಅನ್ಸ್ಯಾರ ತಮಗೆ ರೀ?
ಅಗದಿ ಚಲೋ ಅದಾರ ರೀ.
ಚಲೋ ಅದ. ಟ್ರೀಟ್ಮೆಂಟ್ ಅದು ಹೆಂಗೆ ಕೊಡ್ತಾರೆ?
ಟ್ರೀಟ್ಮೆಂಟ್ನು ಅಗದಿ ಏನು ಇದನ್ನ ಇಲ್ಲ ರೀ, ಅಡ್ಡಿ ಇಲ್ಲ.
ಚಲೋ ಕೊಡ್ತಾರೆ.
ಹಾಂ.
ಬಿಲ್ ಏನು ಕಮ್ಮಿ ತೊಗೋತಾರ ಹೆಂಗೆ ರೀ?
ಬಿಲ್ ಅಗದಿ ಕಡಿಮೆ ತೊಗೋತಾರೆ.
ಕಡಿಮೆ ತೊಗೋತಾರೆ.
ಹ್ಞೂ.
ಹ್ಞೂ ಹ್ಞೂ. ಮತ್ತೇನು ಹೇಳಕ್ಕೆ ಇಷ್ಟಪಡ್ತೀರಿ ಡಾಕ್ಟ್ರ್ ಬದ್ದಲ್ ರೀ?
ಡಾಕ್ಟ್ರ್ ಬದಲು ನಮ್ಗೆ ಹೆಮ್ಮೆ ಐತ್ರಿ.
ಹಾಂ.
ಯಾವುದೋ ಒಂದು ಬಡ ಬಡ ಪ್ರಾಣಿ ಈಗ ಮಂದಿ ಬಂದ್ರೂ ರೀ, ಅವ್ರ ಬಿಲ್ ಇಲ್ಲ ಅಂದ್ರೂ ತಿಂಗ್ಳಾನ್ಗಟ್ಲೆ ಆದ್ರೂ ಹಿಂದಿಂದ ಆದ್ರೂ ತಂದು ಕೊಡ್ರಿ ಅಂತಂದು ಹೇಳಿ ಕಳಿಸ್ಕೊಡ್ತಾರೆ.
ಹ್ಞೂ ಹ್ಞೂ. ಓಕೆ. ಅಕ್ಕೋರ್, ತಮ್ಮ ಹೆಸರು ಏನು ರೀ?
ಲಕ್ಷ್ಮೀ ರಾಠೋಡ್.
ಯಾವ್ರವ್ರು ರೀ?
ಇದೇ ಊರು ರೀ.
ತೇರದಾಳ ರೀ.
ಹಾಂ, ತೇರದಾಳ.
ಹಾಂ, ಏನಾಗಿದೆ ತಮ್ಗೆ ರೀ?
ಡಿಲಿವರಿಗೆ ಬಂದಿದ್ದು.
ಡೆಲಿವರಿ ಬಂದಿದ್ದು. ಡಾಕ್ಟ್ರ್ ಹೆಂಗೆ ಅನ್ಸ್ಯಾರ ತಮ್ಗೆ ರೀ?
ನಾನು ನಾರ್ಮಲ್ ಡಿಲಿವರಿ ಆಕೈತಂತ ಅಂದ್ಕೊಂಡು ಬಂದೀವಿ ರೀ.
ಹಾಂ
ಅದ್ರದ್ದು ಏನೋ ಒಂದು ಸಿಮ್ಟಮ್ಸ್ ಇದ್ದಿದ್ದಿಲ್ಲ, ಏನೂ ಇದ್ದಿಲ್ಲ ರೀ.
ಹಾಂ
ಅಂದರೂ ಅವ್ರು ರಿಸ್ಕ್ ತೊಗೊಂಡು ಮಾಡ್ಯಾರ ರೀ.
ಹಾಂ ಹಾಂ.
ಇವು ಬೇಬಿಗೆ ಮತ್ತು ತಾಯಿಗೆ ಏನು ಪ್ರಾಬ್ಲಮ್ ಇಲ್ದಂಗೆ ನೋಡ್ಕೊಂಡು ಮಾಡ್ಯಾರ ರೀ.
ಹ್ಞೂ ಹ್ಞೂ.
ಇಷ್ಟು ರಿಸ್ಕ್ ತೊಗೊಂಡು ಬ್ಯಾರೇದು ಎಲ್ಲರ ಹೋಗಿದ್ದೆ ಅಂದ್ರೆ ಮಾಡ್ತಿದ್ದಿಲ್ಲ ರೀ, ಸಿಜರಿನ್ ಮಾಡ್ಬಿಡ್ತಿದ್ರು ರೀ ಅವ್ರು.
ನಾರ್ಮಲ್ ಡೆಲಿವರಿ ಮಾಡ್ಯಾರ.
ಹಾಂ, ನಾರ್ಮಲ್ ಮಾಡ್ಯಾರ ರೀ.
ಹಾಂ ಹಾಂ ರೀ.
ಭಾಳ ರಿಸ್ಕ್ ತೊಗೊಂಡಾರ ರೀ ಅವರು.
ನಮಗೂ ಒಂದು ಹೆಮ್ಮೆ ಐತಿ ಡಾಕ್ಟ್ರ್.
ಟೈಮ್ ಭಾಳ ತೊಗೊಂಡು ಮಾಡ್ಯಾರ ರೀ.
ಹಾಂ ಹಾಂ
ಅಂದ್ರೆ ನಮ್ಮ ತವ್ರ ಮನೆ ಮುಧೋಳ ಐತ್ರಿ.
ಹಾಂ ರೀ.
ಅಂದ್ರೆ ಅಲ್ಲಿ ಹೋಗ್ಲಿಲ್ಲ ರೀ.
ಹ್ಞೂ
ಅಕಸ್ಮಾತ್ ಅಲ್ಲಿ ಹೋದ್ರೆ ಸಿಜರಿನ ಆಕೈತೆ ರೀ.
ಹ್ಞೂ ಹ್ಞೂ
ಅದಕ್ಕೆ ಇಲ್ಲಿ ಬಂದು ನಾರ್ಮಲ್ಲ ಮಾಡ್ತೀನಿ ಅಂತ ನಾನು ಅವ್ರು ಇಷ್ಟು ರಿಸ್ಕ್ ತೊಗೊಂಡು ಮಾಡ್ಯಾರ ರೀ.
ಹ್ಞೂ ಹ್ಞೂ ಇದು ಯಾವ ಹಾಸ್ಪಿಟಲ್ ರೀ ಬಂದಿರ್ತಾವೆ ರೀ?
ಅಂದ್ರೆ ಓಂ ಹಾಸ್ಪಿಟ್ಲ್.
ಓಂ ಹಾಸ್ಪಿಟ್ಲ್. ಓ, ಯಾವ್ರಿ ಅದು ರೀ? ತೇರದಾಳ.
ತೇರದಾಳ.
ಹಾಂ ಹಾಂ. ಮತ್ತೇನು ಅನಿಸಿಕೆ ಐತ್ರಿ ತಮ್ಮದು ಡಾಕ್ಟ್ರ್ ಬದಲು ಹೇಳಿಕೆ ಕೊಡೋದಾದ್ರೆ?
ಏನಿಲ್ಲ ರೀ, ಅಂದ್ರೆ ಎಲ್ಲ ಪೇಮೆಂಟ್ ಫೀಸ್ ಎಲ್ಲ ಕಮ್ಮಿ ತೊಗೋತಾರೆ ರೀ ಅವರು.
ಹಾಂ ರೀ.
ಸ್ವಲ್ಪ ಕೇರ್ ತೊಗೊಂಡು ತೊಗೋತಾರೆ ಎಲ್ಲ.
ಯಾವ ಸಿಜರಿಂಗ್ ಆಗೋ ಇದ್ದು ಅಂದ್ರೆ ಪೇಷಂಟ್ ಇಲ್ಲಿ ಬಂದ್ರೆ ನಾರ್ಮಲ್ ಆಗ್ಬೋದು ಅಂತಿರ್ತಾವೆ.
ಅಂದ್ರೆ ಬೇಬಿಗೆ ಏನೂ ಆಗ್ಲಿಕ್ಕಂದ್ರೆ ತಾಯಿಗೆ ಎರಡೂ ಸೇಫ್ ಅಂದ್ರೆ ಅವ್ರು ಮಾಡತ್ತಾರೆ ರೀ.
ಹ್ಞೂ.
ಅಕಸ್ಮಾತ್ ಬೇಬಿಗೆ ಏನರ ಪ್ರಾಬ್ಲಮ್ ಇತ್ತಂದ್ರೆ ಸಿಜ್ರಿನ್ ಮಾಡ್ತಾರೆ ಅಷ್ಟೇ ರೀ.
ಸಿಜರಿಂಗ್ ಮಾಡ್ತಾರೆ.
ಏನರ ಎರಡಕ್ಕೂ ಏನೂ ಪ್ರಾಬ್ಲಮ್ ಇಲ್ಲಂದ್ರೆ ರಿಸ್ಕ್ ತೊಗೊಂಡ್ರೆ ಮಾಡ್ತಾರೆ ರೀ ಅವ್ರು.
ಅಂದ್ರೆ ಬಡಬಗ್ರಿಗೆ ಇದು ಒಳ್ಳೆ ಹಾಸ್ಪಿಟ್ಲ್ ಅಂತಿರ್ತಾವೆ.
ಹಾಂ ಹಾಂ.
ಅವ್ರಿಗೆ
ಓಂ ಹಾಸ್ಪಿಟ್ಲ್ ಬಡವರಿಗೆ ಒಳ್ಳೇದು.
ಹಾಂ, ಫೀಸ್ ಕಮ್ಮಿ ತೊಗೋತಾರಲ್ಲ ರೀ.
ಒಳ್ಳೇದೈತ್ರಿ ಅದು.
ಮತ್ತು ಬೇರೆ ಹಾಸ್ಪಿಟಲ್ಗತಿ ಹೋದ್ರೆ ಪ್ರೈವೇಟ್ ಒಳಗತಿ ರೀ ಎಷ್ಟು ಇವ್ರು ಡಬಲ್ ತೊಗೋತಾರೆ ರೀ.
ಹಾಂ. ಹ್ಞೂ ಹ್ಞೂ
ಇಲ್ಲಿ ಸಿಜ್ರಿನಿಗೆ ಭಾಳ ಅಂದ್ರೆ 25 ಮಾಡಿದ್ರು ಅಲ್ಲಿ 50-60 ಸಾವಿರ ರೂಪಾಯಿ ಕೆಳಗೆ ಬರಂಗಿಲ್ಲ ರೀ.
ಹ್ಞೂ ಹ್ಞೂ.
ಅದಕ್ಕೆ ಇಲ್ಲಿ.
ಕಮ್ಮಿ ಬಜೆಟ್ನಲ್ಲಿ ಇವ್ರು ಎಲ್ಲ ಮಾಡ್ತಾರೆ ಅಂದಂಗೆ.
ಹಾಂ ಹಾಂ, ಅಲ್ಲೇ ನಮ್ಮ ಮುಧೋಳೊಳಗೆ ರೀ ಸಿಜ್ರಿನ್ ಆದ್ರೆ 1 ಲಕ್ಷ ಕೆಳಗೆ ತೊಗೊಂಗಿಲ್ಲ ರೀ.
ಹ್ಞೂ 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 ಹ್ಞೂ.
ಅದಕ್ಕೆ ಇಲ್ಲಿ ಬಂದೀವಿ ರೀ.
ಈಗ ಆರಾಮಾಯ್ತು ಬೇಬಿ, ತಾವು ಆರಾಮಿದ್ರಿ?
ಹಾಂ, ಎರಡು.
Thank you. ಅಕ್ಕಾರ, ತಮ್ಮ ಹೆಸರು ಏನು ರೀ?
ನನ್ನ ಹೆಸರು ಲಕ್ಷ್ಮೀ.
ಓಕೆ.
ನಮ್ಮ ಆಸ್ಪತ್ರೆಯಲ್ಲಿ ಎಲ್ಲ ತರಹದ ರಕ್ತ ತಪಾಸಣೆಗಳನ್ನು ಮಾಡಲಾಗುವುದು ಮತ್ತು ಅದೇ ತೆರನಾಗಿ ಎಕ್ಸ್ರೇ ಸೌಲಭ್ಯವೂ ಇದೆ. ಅದೇ ತೆರನಾಗಿ ICU ಸೌಲಭ್ಯ ಇದೆ. ಮತ್ತು ಶಸ್ತ್ರಚಿಕಿತ್ಸಾ ಕೊಠಡಿ ಸಪ್ರೇಟಾಗಿ ನಾವು ಮೇಂಟೈನ್ ಮಾಡ್ತಿದ್ದೀವಿ. ಅಲ್ಲಿ ಎಲ್ಲ ಹೈಜೀನೆಲ್ಲ ನಾವು ಮೇಂಟೈನ್ ಮಾಡ್ತೀವಿ. ಮತ್ತು ಅದೇ ತೆರನಾಗಿ ಡೆಲಿವರಿ ರೂಮನ್ನು ಸಪ್ರೇಟಾಗಿ ನಾವು ಇಟ್ಟಿದ್ದೀವಿ. ಮತ್ತು ಎಷ್ಟು ಜನ ನಮ್ಮಲ್ಲಿ ಡೆಲಿವರಿಯಾಗಿ ಹೋಗಿದ್ದಾರೆ, ಎಲ್ಲರೂ ನಮ್ಮ ಆಸ್ಪತ್ರೆಗೆ ಎಲ್ಲರೂ ಶುಭನ ಹಾರೈಸಿ ಹೋಗಿದ್ದಾರೆ.
ಹ್ಞೂ.
ಎಲ್ಲರಿಗೂ ನಾವು ಒಳ್ಳೆಯದನ್ನು ಮಾಡೀವಿ, ಒಳ್ಳೆಯದನ್ನು ಮನಸ್ಸಲ್ಲಿ ಇಟ್ಕೊಂಡು ಮಾಡಿದ್ದೀವಿ ಎಷ್ಟು ದಿನನಾದರೂ. ಮುಂದೆ ಆದರೂ ಇದೇ ತೆರನಾಗಿ ತೇರದಾಳ ಮತಕ್ಷೇತ್ರಕ್ಕಾಗಲಿ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಗಾಗಲಿ ನಾವು ಇದೇ ತೆರನಾದಂಥ ಸೌಲಭ್ಯಗಳನ್ನ ಕೊಡ್ತೀವಿ.
ಸಿಜರಿಂಗ್ ಪೇಷಂಟ್ಗಳು ಬಂದಾಗ ಏನು ಮಾಡ್ತಿರ್ತಾವೆ? ಬೇರೆ ಡಾಕ್ಟ್ರ್ ಅದು ಏನು ಕರೆಸ್ತಾರೆ?
ವಿಸಿಟಿಂಗ್ ಡಾಕ್ಟ್ರ್ ಒಬ್ಬರು ಬರ್ತಾರೆ, ಅವ್ರ ಅಸಿಸ್ಟೆಂಟಾಗಿ ನಾವು ಡಾಕ್ಟ್ರು ಮಾಡ್ತೀವಿ.
ಬರ್ತಾರೆ. ಹ್ಞೂ. ಈಗ ದವಾಖಾನೆಯಲ್ಲಿ ತಮ್ಮ ಫೀ ರೀಸನೇಬಲ್ ಐತಿ ಅಂತ ಹೊರಗಿನ ಜನ ಹೇಳ್ತಾರೆ, ತಾವೇನು ಹೇಳ್ತೀರ ಅದಕ್ಕೆ?
ಇಲ್ಲ, ತುಂಬ ರೀಸನೇಬಲ್ ಆಗಿದೆ ಸರ್. ಈಗ ನೋಡಿ ನೀವು, ಇದೇ ನಾವು ಮಾಡೋ ಶಸ್ತ್ರಚಿಕಿತ್ಸೆ ಅಪೆಂಡಿಕ್ಸ್ ನಾವು ಮಾಡಿದ್ರೆ ಒಂದು 18,000 ರಿಂದ 20,000 ಒಳಗಡೆ ಅಪೆಂಡಿಕ್ಸನ್ನು ನಾವು ಮುಗಿಸ್ಕೊಡ್ತೀವಿ.
ಹ್ಞೂ ಹ್ಞೂ
ವಿತ್ ಕ್ವಾಲಿಟಿ, ಹೈಜೀನ್ ಮೇಂಟೈನ್ ಮಾಡಿ ಕ್ವಾಲಿಟಿಯಲ್ಲಿ ನಾವು ಮುಗಿಸ್ಕೊಡ್ತೀವಿ.
ಹ್ಞೂ.
ಅದರಲ್ಲಿ ನಾವು ಜಾಸ್ತಿ ಲಾಭ ನೋಡೋಂಗಿಲ್ಲ. ಯಾಕಂದ್ರೆ ನಮ್ಮ ಕಡೆ ಬರುವಂಥ ಜನರು ಹೆಂಗದಾರೆ ಸರ್, ಅಷ್ಟು ಮಿಡಲ್ ಕ್ಲಾಸು ಮತ್ತು ಪುವರ್ ಕ್ಲಾಸು ತುಂಬ ಜನ ಬರ್ತಾರೆ, ಬಡ ಬಗ್ಗರು ಬರ್ತಾರೆ.
ಬಡಬಗ್ರ ಬರ್ತಾರಂತೆ. ಹ್ಞೂ
ಅವ್ರು ಮತ್ತು ಅದ್ರಾಗೂ ಬಿಡ್ರಪ್ಪ ಅಂದ್ರೆ 1,000 2,000 ನಾವು ಬಿಟ್ಟು ಕಳಿಸ್ತೀವಿ.
ಹ್ಞೂ
ಯಾಕಂದ್ರೆ ಜಾಸ್ತಿ ದುಡ್ಡು ತೊಗೊಂಡು ನಾನು ಎಲ್ಲಿ ಹೋಗವಲ್ಲ, ಆ ಜನರ ಮಧ್ಯನೇ ಇರಬೇಕು. ನಾಲ್ಕು ದುಡ್ಡು ಜಾಸ್ತಿ ತೊಗೊಂಡಿಪ್ಪ ಅಂದ್ರೆ ಮತ್ತು ನನ್ನ ಬೇಕು ಅಂತ ತಿರುಗಾಡೋರು ಅವರು.
ಹ್ಞೂ
ಈ ಥರ ಅಂತ ಬೇಡ, ಆ ಪೇಷಂಟಿಂದ ಇನ್ನೊಂದು ಪೇಷಂಟ್ ಬರಲಿ ಅನ್ನೋದು ನಮಗೂ ಆಸೆ ಇರ್ತದೆ. ಹೀಗಾಗಿ ಎಷ್ಟು ರೀಸನೇಬಲ್ ಆಗ್ತದೆ ಅಷ್ಟು ರೀಸನೇಬಲ್ ಒಳಗಡೆ ನಾವು ಅಪೆಂಡಿಕ್ಸ್ ಆಪರೇಷನ್ ಎಲ್ಲ ಮುಗಿಸ್ಕೊಡ್ತೀವಿ. ಹರ್ನಿಯಾನೂ ಆಗಲಿ, ಹರ್ನಿಯಾಗ ನಾವೆಲ್ಲ ಮೆಶ್ ಹಾಕ್ತೀವಿ. ಮೆಶ್ ಹಾಕಿ ಮೆಶ್ ಒಂದು ಏನು ಇರ್ತೈತಿ ಅದನ್ನೊಂದು ನಾವು ಅವ್ರಿಗೆ ಬರ್ದು ಕೊಡ್ತೀವಿ.
ಹ್ಞೂ
ಅವ್ರು ತೊಗೊಂಬರ್ತಾರೆ. ಅದ್ರದ್ದು ಕಾಸ್ಟ್ ಒಂದು 1800ರಿಂದ 2000 ರೂಪಾಯಿ ಆಗುತ್ತೆ.
ಹ್ಞೂ
ಅದನ್ನು ರೀಸನೇಬಲ್ದಾಗ ಮಾಡಿಸ್ಕೊಡ್ತೀವಿ ಸರ್. ಮತ್ತು ಅದು ಬಿಟ್ಟು
ತೇರದಾಳ ಸುತ್ತಮುತ್ತಲಿನ ಗ್ರಾಮಗಳಿಂದ ಜನ ಬರ್ತಾ ಇದ್ದಾರೆ. ಅವ್ರಿಗೆ ಒಳ್ಳೆಯದೆ ಇಲ್ಲಿ ತೇರದಾಳದಲ್ಲಿ ಓಂ ಹಾಸ್ಪಿಟಲ್ ಒಳ್ಳೇದೈತಿ, ಇಲ್ಲೇ ತೋರಿಸ್ತೀವಿ ಅಂತ ಎಲ್ಲ ಜನ ಹೇಳ್ತಾ ಇದ್ದಾರೆ. ಅದಕ್ಕೆ ತಮ್ಮ ಏನು ತಮ್ಮ ಅನಿಸಿಕೆ ಐತಿ, ಏನು ಹೇಳಕ್ಕೆ ಇಷ್ಟಪಡ್ತೀರ ಅದ್ರ ಬಗ್ಗೆ?
ಇಲ್ಲ ಸರ್, ಅವ್ರು ಶುಭ ಹಾರೈಸ್ತಾರೆ ನಮಗೆ, ಮತ್ತೇನಿಲ್ಲ ಸರ್. ಮತ್ತು ಅದೇ ಥರನಾಗಿ ನಾವು ಆಯುರ್ವೇದಿಕ್ ಪದ್ಧತಿಯಲ್ಲಿ ನಾವು ಪುಷ್ಯ ನಕ್ಷತ್ರಕ್ಕೊಮ್ಮೆ ತಿಂಗಳಿಗೆ ನಾವು ಪುಷ್ಯ ನಕ್ಷತ್ರ ಬರುತ್ತೆ, ಅಲ್ಲಿ ನಾವು ಏನು ಮಾಡ್ತೀವಿ, ಸಣ್ಣ ಸಣ್ಣ ಮಕ್ಕಳಿಗೆ ಇಮ್ಯುನಿಟಿ ಬಿಲ್ಡ್ ಆಗಲಿ ಅಂತ ಹೇಳಿ ನಾವು ಸ್ವರ್ಣ ಪ್ರಾಶನವನ್ನು ನಮ್ಮ ಹಾಸ್ಪಿಟಲ್ 2 ವರ್ಷ ಸ್ಟಾರ್ಟ್ ಆಗಿ ಅಂದಿಂದ ನಾವು ಸ್ವರ್ಣ ಪ್ರಾಶನವನ್ನು ಸ್ಟಾರ್ಟ್ ಮಾಡಿದ್ದೀವಿ. ಏನೇನಪ್ಪ ಅಂದ್ರೆ ತಿಂಗಳಿಗೆ 150ರಿಂದ 160 ಚಿಕ್ಕ ಮಕ್ಕಳಿಗೆ ನಾವು ಸ್ವರ್ಣ ಪ್ರಾಶನ ಬಿಂದುವನ್ನು ಹಾಕ್ತೀವಿ. ಅದು ನಮ್ಮ ಆಯುರ್ವೇದಿಕದ ಶಾಸ್ತ್ರದಲ್ಲೇ ಓಲ್ಡ್ ಪದ್ಧತಿ ಅದು. ಅದರಿಂದ ಏನು ಆಗತ್ತೆ ಅಂದ್ರೆ ಈಗ ನಡು ನಡು ಸಣ್ಣ ಮಕ್ಕಳಿಗೆ ಏನು ಬರ್ತಿರ್ತಾವೆ, ಕೆಮ್ಮ, ನೆಗಡಿ, ಜ್ವರ, ನಡು ನಡು ಕಫ ಜಾಸ್ತಿ ಆಗ್ತಿರ್ತೈತಿ, ಇಮ್ಯುನಿಟಿ ಜಾಸ್ತಿ ಇರೋದಕ್ಕೆ ಇವೆಲ್ಲ ಆಗ್ತಿರ್ತಾವೆ. ಹಿಂಗಾಗಿ ನಾವೇನು ಮಾಡ್ತೀವಿ, ಆ ಇಮ್ಯುನಿಟಿನ ಬಿಲ್ಡ್ ಮಾಡಿದೀವಿ ಅಂದ್ರೆ ನಡು ನಡು ಬರ್ತಕ್ಕಂಥ ತೊಂದರೆಗಳು, ಜ್ವರ ಆಗಲಿ ಕೆಮ್ಮಾಗಲಿ ಇವೆಲ್ಲ ಕಡಿಮೆ ಆಗಬೇಕು ಅಂತ ಹೇಳಿ ಸ್ವರ್ಣ ಪ್ರಾಶನ ನಾವು ಮಂತ್ಲಿ ಪುಷ್ಯ ನಕ್ಷತ್ರಕ್ಕೊಮ್ಮೆ ಹಾಕ್ತೀವಿ. ಆ ನಕ್ಷತ್ರಗಳು ಹಾಕಬೇಕು ಅಂತ ಅದು ಪದ್ಧತಿ ಇದೆ. ಹೀಗಾಗಿ ಅವತ್ತೇ ನಾವು ಮುಹೂರ್ತದ ಪ್ರಕಾರ ಪೂಜೆ ಮಾಡಿ, ಔಷಧನೂ ಪೂಜೆ ಮಾಡಿ ಎಲ್ಲ ಸುತ್ತಮುತ್ತಲಿ ಗ್ರಾಮ ನಾವು ಇಲ್ಲಿ ನಮ್ಮ ಹಾಸ್ಪಿಟಲ್ಗೆ ಈ ಕಡೆ ನಾವು ನೋಡಿದೀವಪ್ಪ ಅಂದ್ರೆ ಕುರ್ಚಿದಿಂದನೂ ನಮ್ಗೆ ಪೇಷಂಟ್ ಬರ್ತಾರೆ, ಸಣ್ಣ ಸಣ್ಣ ಮಕ್ಕಳು. ಈ ಕಡೆ ಮರೆಗುದ್ದಿ ಮುಧೋಳ ತನಕ ನಮ್ಮ ಸಣ್ಣ ಮಕ್ಕಳನ್ನ ಕರ್ಕೊಂಡ್ಬಂದು ಇಲ್ಲಿ ಹಾಕ್ಸ್ಕೊಂಡು ಹೋಗ್ತಾರೆ. 150ರಿಂದ 160 ತನಕ ನಾವು ಸಣ್ಣ ಸಣ್ಣ ಹುಡುಗರು ಬಂದು ಹಾಕ್ಸ್ಕೊಂಡು ಹೋಗ್ತಾರೆ. ಮತ್ತು ಅದ್ರ ಸಂಬಂಧ ನಾವು ಇಲ್ಲಿ ಅಡ್ವರ್ಟೈಸ್ ಮಾಡ್ಲಿಕ್ಕೆ ಹೋಗಿದ್ವಿ. ಇದೇ ನಮ್ಮ ಸಮತಾ ನ್ಯೂಸ್ ಅವರು ಮತ್ತು JB ನ್ಯೂಸ್ದವರು ಫಸ್ಟ್ ಟೈಮ್ ನಮ್ಮ ಹಾಸ್ಪಿಟಲ್ಗೆ ಬಂದಿದ್ದಾರೆ. ಅವರು ನಮ್ಮ ದವಾಖಾನೆ ನೋಡಿ ಭಾಳ ಖುಷಿ ಪಟ್ಟರು. ಇಲ್ಲ ನೀವು ಬಡವ್ರಿಗೆಲ್ಲರಿಗೆ ಹೆಲ್ಪ್ ಮಾಡಕತ್ತೀರಿ, ಅದ್ರ ಸಂಬಂಧ ನಾವು ನಿಮ್ದೊಂದು ಅಡ್ವರ್ಟೈಸ್ಮೆಂಟ್ ಮಾಡ್ತೀವಿ ಅಂತ ಹೇಳಿ ಅವ್ರ ಅಭಿಲಾಷೆಯಿಂದ ನಮ್ಮ ದವಾಖಾನೆಗೆ ಬಂದು ಒಂದು ಅಡ್ವರ್ಟೈಸ್ಮೆಂಟ್ ಮಾಡ್ಕೊಂಡು ಹೊಂಟಾರೆ. ಸಮತಾ ರಿಪಬ್ಲಿಕ್ ನ್ಯೂಸ್ ಆಗಲಿ ಮತ್ತು JBM TV ಕರ್ನಾಟಕದವರಾಗಲಿ ಹಿಂಗೆ ಅವ್ರದ್ದು ಒಳ್ಳೇದಾಗಲಿ ಅಂತ ಹೇಳಿ ನಮ್ಮ ಹಾಸ್ಪಿಟಲಿಂದ ನಾವು ಬಯಸ್ತೀವಿ.
ನಾವು ಕೇಳಿದಂಗೆ ಹೊರಗಡೆ ಒಬ್ರು ಹೇಳಿದ್ರು, ಹಾವು ಕಡ್ದದ್ದು ಸಹಿತ ತಾವು ವಿಷ ಕಡಿಮೆ ಮಾಡ್ಕಿಸಿಂದ ಔಷಧ ಕೊಟ್ಟು ಸರಿಯಾಗಿ ಪೇಷಂಟ್ಗಳನ್ನು ಟ್ರೀಟ್ಮೆಂಟ್ ಮಾಡ್ಕಿಸಿಂದ ಒಳ್ಳೆ ಬಾಂಧವ್ಯ ಇಟ್ಕೊಂಡಿರಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೇನು ಹೇಳ್ತೀರಿ
ಸರ್? ಏನಾಗ್ತದೆ ಸರ್, ಹಾವು ಕಡಿದ್ರೆ ಎಲ್ಲರೂ ಫಸ್ಟ್ನೇದು ಗಾಬರಿ ಆಗ್ತಾರೆ. ನಮ್ಮ ಇಂಡಿಯಾದೊಳಗೆ ಏನೈತಿ, ಆಲ್ಮೋಸ್ಟ್ ಆಲ್ ಸ್ನೇಕ್ಗಳು ಏನದಾವ್ರಿ ನಾನ್ ಪಾಯ್ಸನಸ್ ಅದಾವ. ವಿಷ ಒಬ್ಬೊಬ್ರಿಗೆ ಏರ್ತಾವ್ರಿ, ಒಬ್ಬೊಬ್ರಿಗೆ ಇರಂಗಿಲ್ಲ. ಪಾಯ್ಸನಸ್ ಸ್ನೇಕು ಬೈಟ್ ಆಯ್ತು ಅಂದ್ರೆ ವಿಷ ಏರ್ತಾವ. ಅದ್ರ ಲಕ್ಷಣಗಳು ನೋಡ್ಕೋತೀವಿ. ನಮ್ಮ ಕಡೆ ನೀಗ್ತಿತ್ತು ಅಂದ್ರೆ ನಾವು ಫಸ್ಟ್ ಏಡ್ ಟ್ರೀಟ್ಮೆಂಟ್ ಮಾಡ್ತೀವಿ. ನಮ್ಮ ಕಡೆ ಆಗ್ಲಿಪ್ಪ ಅಂದ್ರೆ ನಾವು ರೆಫರ್ ಮಾಡ್ತೀವಿ. ಬಟ್ ನಾನ್ ಪಾಯ್ಸನಸ್ ಕೇಸ್ ಇದ್ದಾಗ ಆ ಟ್ರೀಟ್ಮೆಂಟ್ ಏನು ಹಂಗೇನು ಜಾಸ್ತಿ ಇರಂಗಿಲ್ಲ. ಓನ್ಲಿ ಸಿಂಪ್ಟಮೆಟಿಕ್ ಟ್ರೀಟ್ಮೆಂಟ್ ಇರ್ತಾವೆ. ಪೇನ್ ಅಂದ್ರೆ ಪೇನ್ ಕಿಲ್ಲರ್ ಕೊಡ್ತೀವಿ, ಅದು ಬಿಟ್ಟರೆ ಮತ್ತೇನು ಮಾಡಂಗಿಲ್ಲ ಅದ್ರಾಗ. ಅಂಥ ಪೇಷಂಟ್ನೆಲ್ಲ ನಾವು ಈಗ ಬೇರೆ ಕಡೆ ರೆಫರ್ ಮಾಡಿದೀವಿ ಅಂದ್ರೆ ಈಗ ಡಾಕ್ಟ್ರಾಗಿ ನಾವು ರೋಗದ ಗುಣಲಕ್ಷಣ ನೋಡ್ಬೇಕಾಗತ್ತೆ. ಗುಣಲಕ್ಷಣ ನೋಡಿ ಇಲ್ಪ ಈ ಸ್ನೇಕ್ ಬೈಟ್ ಇದು ನಾನ್ ಪಾಯ್ಸನಸ್ ಐತೆ ಅಂತ ನಮಗೆ ಕನ್ಫರ್ಮ್ ಆಯಿತು ಅಂದ್ರೆ ನಾವು bleeding time, clotting time, kidney function test ಇವೆಲ್ಲ ನಾರ್ಮಲ್ ಇದ್ದು ಅಂದ್ರೆ ನಾವು ಏನು ಜಾಸ್ತಿ ಟ್ರೀಟ್ಮೆಂಟು ಇರಂಗಿಲ್ಲ. ಮತ್ತು ಸುಮ್ಮನೆ ಅಂಥ ಪೇಷಂಟ್ ನಾವು ಈಗ ಸಾಂಗ್ಲಿ ಆಗಲಿ ಮಿರಜ್ಗಾಗಲಿ ಎಲ್ಲೇ ರೆಫರ್ ಮಾಡಿದೀವಿ ಅಂದ್ರೆ ಏನಿಲ್ಲ ಕಮ್ಮಿ ಕಮ್ಮಿ ಅಂದ್ರೆ ಒಂದು 50,000 ರಿಂದ 60,000 ಅಂತೂ ಅವ್ರಿಗೆ ಖರ್ಚಾಗ್ತದೆ.
ಅದೇ ನಾವು 4-5 ಸಾವಿರ ರೂಪಾಯಿ ತಗೋದ್ರೆ ಟ್ರೀಟ್ಮೆಂಟ್ ಇರ್ತೈತಿ. ಸುಮ್ಮನೆ ಅವ್ರನ್ನ ಹೊರಗಡೆ ಕಳಿಸಿ 40ರಿಂದ 50 ಸಾವಿರ ಅವ್ರು ಖರ್ಚು ಮಾಡಿಸ್ಬಾರ್ದು ಅಂತೇಳಿ ಏನು ಫಸ್ಟ್ ಲೈನ್ ಆಫ್ ಟ್ರೀಟ್ಮೆಂಟ್ ಇರ್ತಾವ ಅಷ್ಟು ನಾವು ಮಾಡ್ತೀವಿ. ಮತ್ತು ಹಾಗೆ ಅಂದರೆ ನ್ಯೂರೋಟಾಕ್ಸಿಕ್ ಅದು ಇದ್ದು, ಇಲ್ಲ ಹಿಮೋಟಾಕ್ಸಿಕ್ ಇದ್ದು ಅಂದ್ರೆ ಅವ್ರು ನಮ್ಮ ಕಡೆನೂ ಮೇಂಟೈನ್ ಆಗಂಗಿಲ್ಲ. ಅವಕ್ಕೆಲ್ಲ ಹೈಲಿ ಕ್ವಾಲಿಫೈಡ್ ICU setup ಬೇಕು. ಹಿಂಗಾಗಿ ಅಂಥವೇನು ಇದ್ದು ಅಂದರೆ ನಾವು ರೆಫರ್ ಮಾಡ್ತೀವಿ.
ಇನ್ನೊಂದ್ರೆ ತೇರದಾಳ ಸುತ್ತಮುತ್ತಲಿನ ಗ್ರಾಮಗಳಿಗೆ ತಾವು ಕಮ್ಮಿ ಫೀದಲ್ಲಿ ತಮ್ಮ ಟ್ರೀಟ್ಮೆಂಟ್ಗಳನ್ನು ಕೊಡ್ತಾ ಇದ್ದೀರಾ. ಅದಕ್ಕೆ ಜನರಿಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಜನರಿಗೆ ಒಬ್ಬೊಬ್ಬರ ಜನರಿಗೆ ತಪ್ಪು ಕಲ್ಪನೆ ಅದ. ಈ ಡಾಕ್ಟರ್ ರೊಕ್ಕ ಕಡಿಮೆ ತಗೋತಾನಪ್ಪ ಅಂದ್ರೆ ಏನೇ ಡೂಪ್ಲಿಕೇಟ್ ಮಾಡ್ತಿರ್ಬೇಕು, ಇಲ್ಲಾಂದ್ರೆ ಏನಾರ ಹೊಲಿಗೆ ಹಾಕೋದ್ರಾಗ ಏನಾರ ಹಲ್ಕ ಹೊಲಿಗೆ ಹಾಕ್ತಿರ್ಬೇಕು, ಈ ಥರ ತಿಳ್ಕೊಳ್ಳೋಂಥ ಜನನೂ ಅದಾರ. ಆ ಜನರಿಗೆ ನಾ ಈ ನ್ಯೂಸ್ ಮುಖಾಂತರ ನಾ ಏನು ಹೇಳಕ್ ಬಯಸ್ತೀನಪ್ಪ ಅಂದ್ರೆ, ಆ ಥರ ಏನಿಲ್ರಿ. ಯಾಕಂದ್ರೆ ಕ್ವಾಲಿಫೈಡ್ ಸರ್ಜಿಕಲ್ ಮಟೀರಿಯಲ್ ಏನದಾವ ಅವು ನಮ್ಗೆ ನಾವು ಬಂಚ್ ಗಟ್ಟಲೆ ತೊಗೊಂಡಿವಿ ಅಂದ್ರೆ ನಮ್ಗೆ ಏನು ಬರ್ತಾವೆ, ಕಡಿಮೆ ರೇಟ್ದಾಗ ಬರ್ತಾವೆ. ಅವು ಏನು ರೇಟ್ದಾಗ ಬಂದಿರ್ತವಲ್ಲ ಅದೇ ರೇಟ್ದೊಳಗಡೆ ನಾವು ಏನು ಮಾಡ್ತೀವಿ, ಸರ್ಜರಿ ಆಪರೇಷನ್ ಹಾಕ್ತೀವಿ. ಈಗ ಒಂದು ನಾವು ಹೊಲಿಗೆ ಹಾಕ್ಬೇಕು ಅಂದ್ರೆ 120 ರೂಪಾಯಿನೇ ಬಿದ್ದಿರ್ತದೆ, ನಮ್ಗೆ ಅದು 700 ರೂಪಾಯಿನೇ ಬಿದ್ದಿರ್ತದೆ. 700 ರೂಪಾಯಿ ಬಿದ್ದಿರ್ತಕ್ಕಂಥ ಮಟೀರಿಯಲು ನಮಗೇನು ಸಿಗ್ತೈತಿ, 400-500 ರೂಪಾಯಿದೊಳಗಡೆ ನಮ್ಗೆ ರೀಸನೇಬಲ್ ರೇಟ್ದಾಗ ಒಮ್ಮೊಮ್ಮೆ ಸಿಗ್ತಿರ್ತಾವೆ. ಹಿಂಗಾಗಿ ಅವನ್ನ ನಾವು ಹಾಕೋದ್ರಿಂದ ನಾವು ಹೆಚ್ಚಿಗೆ ಲಾಭ ನೋಡಂಗಿಲ್ಲ ಅದ್ರಾಗ. ಈಗ ನಾವು ಒಂದು ಅಪೆಂಡಿಕ್ಸ್ ಆಪರೇಷನ್ ಮಾಡಿದ್ವಿ 18ರಿಂದ 20 ಸಾವಿರ ರೂಪಾಯಿದೊಳಗಂದ್ರೆ ನಮ್ಮ ದವಾಖಾನಿಗೆ ಏನು ಉಳಿತೈತಪ್ಪ ಅಂದ್ರೆ 7ರಿಂದ 8 ಸಾವಿರ ರೂಪಾಯಿ ಉಳಿತೈತಿ. ಇಷ್ಟ ಉಳಿತೈತಿ. ಇಷ್ಟ ಉಳಿದು ಸಾಕಪ್ಪ, ಬಡವ್ರ ಜನರಿಗೆ ಉಪಯೋಗ ಆಗಲಿ ಅಂತ ಹೇಳಿ ಮಾಡ್ತೀವಿ. ಮತ್ತು ಅಪೆಂಡಿಕ್ಸ್ ಹಂಗೆ ಬಿಟ್ಟಿವಿ, ಇಲ್ಲ ಅವ್ರ ಕಡೆ ದುಡ್ಡಿಲ್ಲ, ಆಗೋದೇ ಇಲ್ಲ ಅಂತ ಹೇಳಿ ನಾವು ಜಾಸ್ತಿ ರೊಕ್ಕ ಹೇಳಿದವ್ರಿಗೆ ಬಿಟ್ಟು ಬಿಡ್ತಾರೆ ಅವರು. ಬಿಟ್ಟು ಬಿಡ್ತಾರೆ ಅಂದ್ರೆ ಸುಮ್ಮನೆ ಆ ಜೀವ ಒಂದು ಉಳಿಸ್ಬೇಕಂತ ಹೇಳಿ ನಮ್ಮ ಅಭಿಲಾಷೆಯಿಂದ ನಾವು ಈ ಹಾಸ್ಪಿಟಲ್ ಸ್ಟಾರ್ಟ್ ಮಾಡಿದ್ವಿ ರೀ. ಅಂಥವ್ರು ನಾವು ಜನರಲ್ ಸರ್ಜನ್ ಬಂದಿರ್ತಾರಲ್ಲ, ಅವರು ಡಾಕ್ಟರ್ ಪವನ್ ಬಡೂರ್ ಅಂತೇಳಿ, ಅವರು ಭಾಳ ಒಳ್ಳೆ ಮನುಷ್ಯರು. ಅವ್ರು ಇಲ್ಲಿ ಬಡವ್ರು ಅದಾರ, ಒಂದು ನಾಲ್ಕು ದುಡ್ಡು ದುಡ್ಡು ಕಡಿಮೆ ತೊಗೊಂಡು ಅಂದ್ರೂ ಅವ್ರು ಆಯ್ತು ಡಾಕ್ಟರ್ ನೀವು ಎಷ್ಟು ಹೇಳ್ತೀರಿ ಅಟ್ಟ ಮಾಡೋದು ಅಂತೇಳಿ ಅವ್ರು ಸಹಾಯ ಮಾಡಿ ಹೋಗ್ತಾರೆ ಅವ್ರು.
ಈಗ ಪೇಷಂಟ್ಗಳು ಬರ್ತಾವ್ರಿ, ಒಟ್ಟು ಡಾಕ್ಟ್ರ ಅಂದ್ರೆ ಭಾಳ, ಓಮ್ ಹಾಸ್ಪಿಟಲ್ ಡಾಕ್ಟ್ರ್ ಅಂದ್ರೆ ಭಾಳ ಪ್ರೀತಿ ರೀ ಅವ್ರ ಮ್ಯಾಗ, ಡಾಕ್ಟ್ರುಗಳ ಮ್ಯಾಗ.
ಇಲ್ಲಿ ಈ ಏನಾಗೈತ್ರಿ, ನಾನು ಈ ಊರಿ ಈ ಮೂಲ ಊರು ನಂದು ಇದಲ್ರಿ, ತೇರದಾಳಲ್ಲ.
ಹಾಂ.
ನಂದು ಜಮಖಂಡಿ ಹತ್ರ ಒಂದು ಜಂಬಗಿ ಕೇಡಿ ಅಂತ ಹೇಳಿ ಚಿಕ್ಕ ಗ್ರಾಮ. ನಾ ಅಲ್ಲಿಂದ 2012ರೊಳಗಡೆ ಈ ಊರಿಗೆ ಬಂದೀನಿ. 2012ರಿಂದ ಈಗ 2025ರವರೆಗೂ ಈ ಊರಿನ ಜನ ಭಾಳ ಪ್ರೀತಿ ಕೊಟ್ಟಿದ್ದಾರೆ ನಮ್ಗೆ. ನಾವು ಅಷ್ಟೇ ಅವರಿಗೆ ನಮ್ಮ ಮನಸ್ಸಿಂದ ಸೇವೆ ಮಾಡಿದ್ದೀವಿ, ಅಷ್ಟೇ ಅವ್ರು ನಮಗೆ ಪ್ರೀತಿ ಕೊಟ್ಟಿದ್ದಾರೆ. ಮತ್ತು ಯಾರೇ ಬಡವರು ಬಂದಿರ್ತಾರೆ, ಒಂದು ನಮ್ಮ ಕಡೆ ಟ್ರೀಟ್ಮೆಂಟ್ ಮಾಡ್ಕೊಂಡು ಹೋಗ್ತಾರೆ, 7ರಿಂದ 8 ದಿನ ಆದ್ರೂ ಟ್ರೀಟ್ಮೆಂಟ್ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಇನ್ನೊಂದು ಏನಾಗೈತಿ, ಬಡವರು ಜನಿಗೆನ ರೋಗ ಜಾಸ್ತಿ ಆಗಿಬಿಟ್ಟವ್ರಿ ಈ ಕಾಲದಾಗ. ಶ್ರೀಮಂತರು ಏನ್ರಿ ದುಡ್ಡು ಇರ್ತಾರೆ, ಅವ್ರು ತೋರ್ಸ್ಕೊತಾರ, ಅದು ನಡೀತೈತಿ. ಬಟ್ ಬಡವ್ರ ಜನ ಏನಿರ್ತಾರೆ, 400ರಿಂದ 500 ರೂಪಾಯಿ ದುಡಿತಿರ್ತಾರೆ. ಅಷ್ಟೇ ನಾವು 4ರಿಂದ 5 ಸಾವಿರ ರೂಪಾಯಿ ಬಿಲ್ ಮಾಡಿದ್ವಿ ಅಂದ್ರೆ ಅವ್ರು ತುಂಬುವಂಥ ಶಕ್ಯತೆ ಇರಂಗಿಲ್ಲ. ಅಂಥವ್ರಿಗೆ ಏನು ಮಾಡ್ತೀವಿ, ನಿಮ್ಮ ಕಡೆ ಎಷ್ಟು ಅದಾವ ಅಷ್ಟೇ ತುಂಬಿ ಹೋಗ್ರಿ, ಇಲ್ಲಾಂದ್ರೆ ಇನ್ನೊಮ್ಮೆ ನೀವು ಅನುಕೂಲ ಆದಾಗ ಬಂದು ಕೊಡ್ರಿ ಅಂತ ಹೇಳಿ ಅದನ್ನ ಅನುಕೂಲ ಮಾಡ್ತೀವಿ. ಅದು ಬಿಟ್ಟರೆ ಮತ್ತೇನಿಲ್ಲ. ಮತ್ತು ಈ ಊರಿಂದ ಯಾರೇ ಹಿರಿಯರಾದರು ಫೋನ್ ಮಾಡಿದರು, ಇಲ್ಲ ಬಂದು ಭೇಟಿ ಆದರು, ಇಲ್ರಿ ಇವ್ರು ಬಡವ್ರು ಅದಾರ, ಇವ್ರಿಗೆ ಕೊಡ್ಲಕ್ಕೂ ಸಾಧ್ಯ ಇಲ್ಲ ಅಂತಂದ್ರೆ ಅಂಥ ಪೇಷಂಟ್ಗಳನ್ನ ಹಂಗಾನು ಕಳ್ಸಿದ ಉದಾಹರಣೆ ಅದಾವೆ ರೀ.
ಹ್ಞೂ
ಹಾಸ್ಪಿಟಲ್ ಬಿಲ್ ಅದು ಏನೂ ಮಾಡ್ತಿರಂಗಿಲ್ಲ ನಾವು. ಆ ಉದಾಹರಣೆಗಳು ಭಾಳ ಅದಾವೆ ರೀ. ಮತ್ತು ಒಂದೊಂದು ಪೇಷಂಟ್ ಒಂದೊಂದು ಕಡೆ ಇನ್ನೇನು ಟ್ರೀಟ್ಮೆಂಟ್ ಆಗಂಗಿಲ್ಲ ಅಂತೇಳಿ ಮನೆ ಒಳಗಡೆನೇ ಬೆಡ್ ರಿಟರ್ನ್ ಆಗಿ ಮಲ್ಸ್ಕೊಂಡಿರ್ತಾರೆ ರೀ.
ಹ್ಞೂ
ಅಂದರೆ ಅವ್ರ ಕಡೆ ರೊಕ್ಕ ಕೊಡೋ ಸಾಧ್ಯತೆ ಇರಂಗಿಲ್ಲ.
ಹ್ಞೂ
ಅಂಥ ಬೆಡ್ ರಿಟರ್ನ್ ಆದಂಥ ಪೇಷಂಟ್ನ ಇನ್ನೇನು ಇನ್ನೊಂದು ಇವತ್ತು ಸಾಯ್ತಾನೋ ನಾಳೆ ಸಾಯ್ತಾನೋ ಅಂಥ ಪೇಷಂಟ್ ನನ್ನ ಕಡೆ ಕರ್ಕೊಂಬಂದು ಉದಾಹರಣೆಗಳು ಭಾಳ ಅದಾವೆ.
ಹ್ಞೂ
ಅಂಥ ಪೇಷಂಟ್ ಎಲ್ಲ ರಿಕವರಿ ಮಾಡಿ ಕಳಿಸಿದ್ದೀವಿ.
ಹ್ಞೂ
ಅಂಥ ಪೇಷಂಟ್ಗೆ ನಾವು ಹಾಸ್ಪಿಟಲ್ ಬಿಲ್ಲನ್ನು ತೊಗೊಂಡಿಲ್ಲ. ಒಂದೊಂದು ತಿಂಗ್ಳುಗಟ್ಟಲೆ ನಾವು ನಮ್ಮಲ್ಲಿ ಹಾಸ್ಪಿಟಲ್ ಅಡ್ಮಿಷನ್ ಮಾಡ್ಕೊಂಡ್ರೂ ನಾವು ಬಿಲ್ ತೊಗೊಂಡು ಉದಾಹರಣೆಗಳಿಲ್ಲ ರೀ.
ಹ್ಞೂ ಹ್ಞೂ
ನೀವು ಬೇಕಾದ್ರೆ ಇನ್ನೂ ನಮ್ಮಲ್ಲಿ ಹಾಸ್ಪಿಟಲ್ ಪೇಷಂಟ್ ಅದಾವೆ, ಬೇಕಾದ್ರೆ ಒಂದು ನೀವು ಸಂದರ್ಶನ ಮಾಡಿರಿ ಅಂದ್ರೆ ನಿಮ್ಗೆ ಇನ್ ಡೀಟೇಲ್ ನಾ ಹೇಳೋಕ್ಕಿಂತ ನಮ್ಮ ಪೇಷಂಟ್ಗಳು ಹೇಳ್ಬಿಡ್ತಾರೆ ನಿಮಗೆ.
ಹ್ಞೂ. ಕೊನೆಯದಾಗಿ ತಮ್ಮ ಪೇಷಂಟ್ಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಏನಿಲ್ಲ ರೀ, ಸ್ವಚ್ಛತೆ ಒಂದು ಕಾಪಾಡ್ಕೋಬೇಕು ಮತ್ತು ಆರೋಗ್ಯ ಕಡೆ ಭಾಳ ಗಮನ ಹರಿಸ್ಬೇಕು.
ಹ್ಞೂ
ಈ ಕೊರೋನಾ ಅಂತ ಭೀಕರವಾದಂಥ ರೋಗ ನಮ್ಮ ದೇಶಕ್ಕೆ ಬಂದು ಹೋಯಿತು, ನಮ್ಮ ದೇಶಕ್ಕೆ ಯಾಕ್ರಿ ಪ್ರಪಂಚಕ್ಕೂ ಬಂದು ಹೋಯಿತು.
ಹ್ಞೂ ಹ್ಞೂ
ಕೊರೋನಾದಾಗ ಏನಾಗೈತಿ, ಡಾಕ್ಟ್ರುಗಳೆಲ್ಲ PPE kit ಅಂತ ಹೇಳಿ ನಾವು ಹಾಕೋತಿದ್ದೀವಿ.
ಹ್ಞೂ ಹ್ಞೂ.
ಕೈಗೆಲ್ಲ ಗ್ಲೋಸ್ ಹಾಕೋದು, ಅರ್ಬಿ ಹಾಕೋದು, ಗ್ಲಾಸ್ ಹಾಕೋದು.
ಹೌದು ಹೌದು ಹೌದು. ಹ್ಞೂ.
ಇದನ್ನ ನೋಡೇನೆ ಎಷ್ಟೋ ಪೇಷಂಟ್ ಅಂಜಿ ಹೋಗಿರ್ತಾರೆ ರೀ.
ಹೌದು.
ಮತ್ತು ಡಾಕ್ಟ್ರುಗಳಿಗೆ ಯಾವಾಗಲೂ ಒಂದು ಮನುಷ್ಯತ್ವ ಗುಣ ಅನ್ನೋದು ಬೇಕು ರೀ.
ಹ್ಞೂ
ಮನುಷ್ಯತ್ವ ಗುಣ ಡಾಕ್ಟ್ರಿಗೆ ಇರ್ಲಿಲ್ಲಪ್ಪ ಅಂದ್ರೆ ಮತ್ತು ಒಳ್ಳೆ ಭಾವನೆ ಇರ್ಲಿಲ್ಲಪ್ಪ ಅಂದ್ರೆ ಪೇಷಂಟ್ನ ಮುಟ್ಲಕ್ಕೆ ಹೋಗಬಾರ್ದು.
ಹ್ಞೂ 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 ಹ್ಞೂ
ಇದೊಂದು ನಾನು ಡಾಕ್ಟ್ರುಗಳಿಗೆ ಅಡ್ವೈಸ್ ಮಾಡ್ತೀನಿ. ಮತ್ತು ಪೇಷಂಟ್ಗಳು ಹಾಸ್ಪಿಟಲ್ ಬಂದ್ರಪ್ಲೆ ಅಂದ್ರೆ ಬಂದಿರ್ತೀರಿ ಅಂದ್ರೆ ಏನೇ ಒಂದು ಕಾಂಪ್ಲಿಕೇಶನ್ ಆಗ್ಬೋದು ರೀ, ಆಗಂಗಿಲ್ಲ ಅಂತ ಹೇಳಂಗಿಲ್ಲ ನಾನು.
ಹ್ಞೂ ಹ್ಞೂ.
ನೋಡಿರಿ, ನಾವು ಕೊಡುವ ಎಲ್ಲ ಇವು ಡ್ರಗ್ಗಳು ಮತ್ತು ಎಲ್ಲರಿಗೆ ಅಲರ್ಜಿ ಟೆಸ್ಟ್ ಮಾಡಿ ನಾವು ಗುಳಿಗೆ ಕೊಡ್ತೀವಿ ಅಂದ್ರೆ ಸಾಧ್ಯ ಇಲ್ಲ.
ಹೌದು. ಹ್ಞೂ
ಅದು ಈ ತೇರದಾಳ ಅಂತ ಇದ್ರೊಳಗಡೆ ತೇರದಾಳ ಅಂತ ಕ್ಷೇತ್ರದೊಳಗಡೆ ಎಲ್ಲರಿಗೆ ಅಲರ್ಜಿ ಟೆಸ್ಟ್ ಮಾಡಿ ನಾವು ಟ್ಯಾಬ್ಲೆಟ್ ಕೊಡ್ತೀವಿ ಅಂದ್ರೆ ಆಗಂಗಿಲ್ಲ.
ಹ್ಞೂ
ಹಿಂಗೆ ಯಾಕಂದ್ರೆ ಅಲರ್ಜಿ ಟೆಸ್ಟ್ ಕಾಸ್ಟ್ಲಿ ಆಗ್ತದೆ, ಜಾಸ್ತಿ ಕಾಸ್ಟ್ ಆಗ್ತಾವೆ.
ಹ್ಞೂ
ಹಿಂಗೆ ಒಂದೊಂದು ಟ್ಯಾಬ್ಲೆಟ್ ಯಾರಿಗೆಲ್ಲ ಅಲರ್ಜಿ ಬಂದಿರ್ತಾವೆ, ಅಲರ್ಜಿ ಬೇರೆ ಹಾಸ್ಪಿಟಲ್ನಿಂದ ಬಂದು ನಮ್ಮ ಹಾಸ್ಪಿಟಲ್ಗೆ ಬಂದಿರ್ತಾರೆ, ಅದನ್ನೆಲ್ಲ ರಿಕವರಿ ಆಗಿರ್ತಾರೆ.
ಹ್ಞೂ.
ಹಿಂಗಾಗಿ ಡಾಕ್ಟ್ರ್ ಜೊತೆನೂ ಸಭ್ಯವಾಗಿ ವರ್ತನೆ ಮಾಡಿರಿ, ಡಾಕ್ಟ್ರೂ ನಿಮ್ಮ ಜೊತೆ ಸಭ್ಯವಾಗಿ ವರ್ತನೆ ಮಾಡ್ತಾರೆ. ಮತ್ತು ಯಾವುದೇ ಡಾಕ್ಟ್ರ್ ಆದ್ರೂ ಅವ್ರ ಕಡೆ ಬಂದಿರತಕ್ಕಂಥ ಪೇಷಂಟ್ಗೆ ಒಳ್ಳೇದಾಗಲಿ ಅಂತ ಬಯಸ್ತಾನೆ ವಿನಃ ಕೆಟ್ಟದಾಗಲಿ ಅಂತ ಯಾವಾಗಲೂ ಬಯಸಂಗಿಲ್ಲ. ಮತ್ತು ಹಿಂಗೆ ನಾನು ನಿಮಗೆ ಸಹಕಾರ ಮಾಡಿರಿ. ನಮ್ಮ ಓಂ ಆಸ್ಪತ್ರೆ ತೇರದಾಳಕ್ಕೆ ಎಲ್ಲ ತೇರದಾಳ ಮತಕ್ಷೇತ್ರದ ಗುರು ಹಿರಿಯರಿಗೆ ಮತ್ತು ನಮ್ಮ MLA ಅವರು ಸಿದ್ದು ಕೊಣ್ಣೂರಣ್ಣವರು ಇವರೆಲ್ಲ ನಮಗೆ ಭಾಳ ಸಪೋರ್ಟ್ ಮಾಡಿದ್ದಾರೆ. ಮತ್ತು BJP ಆಗಲಿ ಕಾಂಗ್ರೆಸ್ ಆಗಲಿ ಎಲ್ಲ ಮುಖಂಡರು ನಾವು ಪಕ್ಷಪಾತ ಮಾಡ್ತೀವಿ.
ಪಕ್ಷಪಾತ ಮರೆತು ಒಟ್ಟು ಎಲ್ಲರೂ ತಮಗೆ ಸಹಾಯ.
ನಮ್ಮ ಹಾಸ್ಪಿಟಲ್ ಬಂದ್ರೆ ಯಾವ ಪಕ್ಷ ಇಲ್ಲರಿ, ಯಾವ ಜಾತಿ ಇಲ್ಲ, ಯಾವ ಧರ್ಮ ಇಲ್ಲ, ಎಲ್ಲರೂ ಬಂದಾರೆ ನಮ್ಮ ಕಡೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾವೆಲ್ಲ ಹಂಗಾದಿದ್ದೀವಿ ರೀ.
ಹ್ಞೂ
ನಮ್ಮಲ್ಲಿ ನೀವು ನಮ್ಮಲ್ಲಿ ಸ್ಟಾಫ್ ನೋಡ್ಬೇಕಂದ್ರೆ ನಾವು ಎಲ್ಲ ಧರ್ಮದವ್ರು ಅದೀವಿ, ನಾವು ಎಲ್ಲ ಕಾಸ್ಟ್ದವ್ರು ಅದೀವಿ ನಾವು.
ಹ್ಞೂ ಹ್ಞೂ
ಹೀಗಾಗಿ ನಾವು ಡಾಕ್ಟ್ರುಗಳಿಗೆ ನಮಗೆ ಯಾವಾಗಲೂ ಧರ್ಮ ಜಾತಿ ಅಂತ ಮಾಡಂಗಿಲ್ಲ ರೀ.
ಹ್ಞೂ
ಮತ್ತು ಹಂಗಂದ್ರೆ ನಾವು ಯಾವ ಪೇಷಂಟ್ ಮುಟ್ಟಂಗಿಲ್ಲ.
ಹ್ಞೂ. ಸ್ಟಾರ್ಟ್.
ಬಡ ಜನರಿಗೆ ನಾವು ಸಹಾಯ ನಾವು ಮಾಡಿದ್ದೀವಿ. ಮತ್ತು ಅದೇ ತೆರನಾಗಿ ನಮ್ಮ ಆಸ್ಪತ್ರೆಯಲ್ಲಿ ಸೌಲಭ್ಯಗಳು ಈ ಥರ ಇವೆ.
ಹೆರಿಗೆ ವಿಭಾಗ. ನಾನು MS ಪ್ರಸೂತಿ ತಂತ್ರ ಮತ್ತು ಸ್ತ್ರೀರೋಗದಲ್ಲಿ ನನ್ನ ವಿದ್ಯಾಭ್ಯಾಸವನ್ನು ಮುಗಿಸಿದ್ದೇನೆ. ಮತ್ತು ನಮ್ಮ ಆಸ್ಪತ್ರೆಯಲ್ಲಿ ಜನರಲ್ ಸರ್ಜರಿ ಅಂದರೆ piles, fistula, hernia, appendix, hysterectomy and tubectomy ಈ ಥರನಾದ ಎಲ್ಲ ಶಸ್ತ್ರಚಿಕಿತ್ಸಾ ಸೌಲಭ್ಯವನ್ನು ನಮ್ಮ ಆಸ್ಪತ್ರೆ ಹೊಂದಿದೆ.
ಹ್ಞೂ
ಅದೇ ತೆರನಾಗಿ ಸ್ವಚ್ಛತೆಯನ್ನು ನಾವು ಮೊದಲನೇದಾಗಿ ನಮ್ಮ ಆಸ್ಪತ್ರೆಯಲ್ಲಿ ಭಾಳ ಒತ್ತನ್ನು ಕೊಟ್ಟು.
ಅಪೆಂಡಿಕ್ಸ್ ಅದು ಹೇಳಿದ್ರೆ ತಾವು ಮಾಡ್ತೀರಾ ಅಥವಾ ಬೇರೆ ಯಾರು ಡಾಕ್ಟರ್ ಖರ್ಚು ಮಾಡ್ತೀರಾ?
ಇಲ್ಲ, ಜನರಲ್ ಸರ್ಜನ್ ಒಬ್ಬರು ವಿಸಿಟಿಂಗ್ ಡಾಕ್ಟರ್ ಬರ್ತಾರೆ.
ಬರ್ತಾರೆ.
ಅವರು ಬಂದು ಪೇಷಂಟನ್ನು ನೋಡಿ, ಆಮೇಲೆ ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಇದ್ದವು ಅಂದ್ರೆ ನೋಡಿಕೊಂಡು ಅವ್ರು ಮಾಡಿ ಹೋಗ್ತಾರೆ.
ಹ್ಞೂ ಹ್ಞೂ ಸ್ಟಾರ್ಟ್.
ನಮ್ಮ ಆಸ್ಪತ್ರೆಯಲ್ಲಿ ಆಗು ಹೋಗುವಂಥ ಮತ್ತು ಬಡ ಜನರ ಸಮಸ್ಯೆಗಳನ್ನು, ಬಡ ಜನರಿಗೋಸ್ಕರನೇ ನಮ್ಮ ಆಸ್ಪತ್ರೆಯನ್ನು ನಾವು ಫಸ್ಟ್ ಮೊದಲನೇದಾಗಿ ಸ್ಟಾರ್ಟ್ ಮಾಡಿದ್ದೀವಿ. ತೇರದಾಳ ಸಭೆ, ಪುರಸಭೆ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಗೆ ಈ ಒಂದೆರಡು ವರ್ಷದಲ್ಲಿ ನಾವು ನಮ್ಮ ಆಸ್ಪತ್ರೆ ಚಾಲುವಾಗಿ 2 ವರ್ಷದಲ್ಲಿ ಒಂದು 11,000ಕ್ಕಿಂತ ಹೆಚ್ಚು ಮಿಗಿಲಾದಂತಹ ಬಡ ಜನಗಳಿಗೆ ನಾವು ಸಹಾಯವನ್ನು ಮಾಡಿದ್ದೀವಿ. ಆಯ್ತು, ಬರ್ರಿ, ಒಂದು ಒಂದು ನಿಮಿಷ.
ಸ್ಟಾರ್ಟ್. ನಮಸ್ಕಾರ ಸರ್, ತಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಮಲ್ಲು ಪಾಟೀಲ್ ಅಂತ, ತೇರದಾಳದಿಂದ ಮಾತಾಡೋದು.
ಹಾಂ, ತಮ್ಮ ಹಾಸ್ಪಿಟಲ್ ಸಹ ಹೆಸರು ಸ್ವಲ್ಪ ಹೇಳ್ತೀರಾ?
ಆಯ್ತು. ನಮ್ಮ ಆಸ್ಪತ್ರೆ ಬಂದು ತೇರದಾಳ ಓಂ ಆಸ್ಪತ್ರೆ, ಓಂ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ತೇರದಾಳ ಅಂತ.
ಹ್ಞೂ
ನಾವು ಸಿದ್ದೇಶ್ವರ ಗಲ್ಲಿ ತೇರದಾಳದಲ್ಲಿ ನಮ್ಮ ಆಸ್ಪತ್ರೆ ಇರೋದು.
ಹ್ಞೂ
ತಾವು ಬಂದಿದ್ದಕ್ಕೆ ಧನ್ಯವಾದಗಳು.
Thank you sir.
Samata public news ಮತ್ತು ಜೈ ಭೀಮ್ ಕರ್ನಾಟಕ ಟಿವಿಯವರು ನಮ್ಮ ಆಸ್ಪತ್ರೆಯನ್ನು ನೋಡಿ ಒಂದು ಒಳ್ಳೆಯ ವಿಚಾರನ ಇಟ್ಕೊಂಡು ನಮ್ಮ ಆಸ್ಪತ್ರೆಗೆ ಬಂದು ಒಂದು ಸಂದರ್ಶನ ಮಾಡ್ಬೇಕಂತ ಬಂದಿದ್ದಾರೆ.
ಹ್ಞೂ.
ನಮ್ಮ ಆಸ್ಪತ್ರೆಯ ಆಗು ಹೋಗುಗಳನ್ನು ಅವರು ಕಂಡಿದ್ದಾರೆ ಮತ್ತು ನಮ್ಮ ಆಸ್ಪತ್ರೆಯಲ್ಲಿ ಆಗುವಂಥ.